ಹಾಯ್, ಹೆಲೋ, ನಮಸ್ಕಾರ. ಸ್ಕ್ವೇರ್ ರೀಲ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೈದ್ಯಕೀಯ ಪವಾಡವೊಂದಕ್ಕೆ ಸಾಕ್ಷಿಯಾದ ಕರ್ನಾಟಕ, ಮೊದಲ ಹೃದಯ ಮರುಕಸಿ ಯಶಸ್ಸಿ. ಕರ್ನಾಟಕದಲ್ಲಿ ಮೊದಲನೆಯದು ಮತ್ತು ಭಾರತದಲ್ಲಿ ಎರಡನೆಯ ಯಶಸ್ವಿ ಪ್ರಕ್ರಿಯೆ. ಸುಮಾರು 7 ವರ್ಷಗಳ ಕಾಲ ಪುನರಾವರ್ತಿತ ಹೃದಯ ವೈಫಲ್ಯದಿಂದ ಬಳಲುತ್ತಿದ್ದ 32 ವರ್ಷದ ಇಂಜಿನಿಯರ್ ಆಗಾಗ್ಗೆ ಆಸ್ಪತ್ರೆಗೆ ದಾಖಲಾಗುತ್ತಿದ್ದರು. ಅಂತಿಮವಾಗಿ ಅವರ ಈ ಬಳಲಿಕೆಯು ಆಸ್ಟರ್ ಆಸ್ಪತ್ರೆಗಳಲ್ಲಿ ನಡೆಸಲಾದ ಯಶಸ್ವಿ ಹೃದಯ ಕಸಿ ಪ್ರಕ್ರಿಯೆಯೊಂದಿಗೆ ಕೊನೆಗೊಂಡಿತು. ಪ್ರಕರಣದ ಸಂಕೀರ್ಣತೆಯನ್ನು ಗುರುತಿಸಿದ ಡಾಕ್ಟರ್ ನಾಗಮಲ್ಲೇಶ್ ಯುಎಂ ನೇತೃತ್ವದ ಹೃದ್ರೋಗ ತಜ್ಞರ ತಂಡ ಜೀವ ಉಳಿಸುವ ಹೃದಯ ಮರುಕಸಿ ಶಸ್ತ್ರಚಿಕಿತ್ಸೆಯನ್ನು ನಡೆಸಲು ತಯಾರಾಯಿತು. ಈ ಪರಿವರ್ತನಾ ಪ್ರಕ್ರಿಯೆ ಕರ್ನಾಟಕದಲ್ಲಿ ಮೊದಲನೆಯದಾಗಿ ಮತ್ತು ಭಾರತದಲ್ಲಿ ಎರಡನೆಯದಾಗಿ ಗುರುತಿಸಲ್ಪಟ್ಟಿತು.
ಡಾಕ್ಟರ್ ದಿವಾಕರ್ ಭಟ್ ಅಂತ, cardiothoracic and heart transplant surgeon at Aster RV Hospital.
light cut ಆಗುತ್ತೆ, light cut ಆಗುತ್ತೆ,
ಇವತ್ತು ಮಿಸ್ಟರ್ ವೆಂಕಟೇಶ್ ಅನ್ನೋರ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಲೈಟ್ ಕಟ್ ಆಗುತ್ತೆ, ಲೈಟ್ ಕಟ್ ಆಗ್ತಾ ಇದೆ. ಹಾಂ
ಅವರು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಪರ್ಸನ್ನು.
ಹಾಂ ಹಾಂ
ಇವರಿಗೆ 8 ವರ್ಷದಿಂದ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗಿತ್ತು. When he was 32 years, just 32 years ಇದ್ದಾಗ ಆಗಿತ್ತು.
light cut ಆಗುತ್ತೆ, ಲೈಟ್ ಕಟ್ ಆಗುತ್ತೆ.
ಅನ್ಫಾರ್ಚುನೇಟ್ಲಿ ಅವ್ರ ಹಾರ್ಟ್ಗೆ ಮತ್ತೆ ಏನೋ ಒಂದು ಕಾಯಿಲೆ ಬಂದು, ವ್ಯಾಸ್ಕ್ಯುಲೋಪತಿ ಅಂತ ಹೇಳ್ತೀವಿ, ಮತ್ತೆ ಅವರು ಹಾರ್ಟ್ ಫೇಲ್ ಆಗ್ತಾ ಇತ್ತು.
ಕ್ಯಾಮ್ರಾ ಲೈಟ್ ಕಟ್ ಆಗ್ತಾ ಇದೆ.
ಆವಾಗ ಡಾಕ್ಟರ್ ನಾಗಮಲ್ಲೇಶ್ ಅವರು ಅವ್ರನ್ನ ಟ್ರೀಟ್ಮೆಂಟ್ ಕೊಟ್ಟು ಇನ್ನೊಮ್ಮೆ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು, ಬೇರೆ ಯಾವುದು ದಾರಿ ಇಲ್ಲ ಅಂತ ಆದಾಗ ರೀಟ್ರಾನ್ಸ್ಪ್ಲಾಂಟ್ಗೆ ಅವ್ರನ್ನ ರಿಜಿಸ್ಟರ್ ಮಾಡಿ ಈಗ 5-6 ತಿಂಗಳ ಹಿಂದೆ ಆಸ್ಟರ್ RV ಆಸ್ಪತ್ರೆಯಲ್ಲಿ ಹಾರ್ಟ್ ರೀಟ್ರಾನ್ಸ್ಪ್ಲಾಂಟ್ ಆಗಿರುವಂಥ ಒಂದು
ಹಾಂ,
Time of the donor operation of the transplant
luckiest person on this universe ಅಂತ ಹೇಳ್ಬೋದು ಇವ್ರನ್ನ. ಯಾಕೆಂದರೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗೋದೇ ತುಂಬ ಅಪರೂಪ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಬೆಂಗಳೂರಲ್ಲಿ ಒಂದು 15ರಿಂದ 20 ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗುತ್ತೆ.
ಶಿವ ಶಿವ, ನಿಮ್ಮದು ಲೈಟ್ ಕಟ್ ಆಗ್ತಾ ಇದೆ.
ಸೊ ನಮ್ಮ ಆಸ್ಪತ್ರೆಯಲ್ಲಿ ಇಷ್ಟೊಂದು ಟ್ರಾನ್ಸ್ಪ್ಲಾಂಟ್ ಆಗ್ತಾ ಇದೆ. ಈ ರೀಟ್ರಾನ್ಸ್ಪ್ಲಾಂಟು ನಾನು ನೋಡಿರೋದು ಫಸ್ಟು, ಕರ್ನಾಟಕದಲ್ಲಿ ಫಸ್ಟು, ಬಹುತೇಕ ಭಾರತದಲ್ಲಿ ಸೆಕೆಂಡ್ ಕೇಸು ಅಂತ ಹೇಳ್ತಾ ಇದ್ದಾರೆ. ಅಂಥ ಒಂದು ಲಕ್ಕಿ ಪರ್ಸನ್ನನ್ನು ನೀವು ನೋಡ್ತಾ ಇದ್ದೀರಾ. ಆ್ಯಂಡ್ ಆಸ್ಟರ್ RV ಆಸ್ಪತ್ರೆಯಲ್ಲಿ ಇಷ್ಟೊಂದು ಕಾಂಪ್ಲಿಕೇಟೆಡ್ ಆಪರೇಷನ್ ಮಾಡಲಿಕ್ಕೆ ನಮ್ಮ ಹತ್ರ ಎಲ್ಲ ಫೆಸಿಲಿಟೀಸ್ ಇದೆ. Surgeons are trained and bleeding complication, ಏನೇ ಕಾಂಪ್ಲಿಕೇಶನ್ ಇದ್ರೂ ಟ್ಯಾಕಲ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ನಮ್ಮ ಹತ್ರ ಇದೆ.
Thank you.
ಇದು ಇವರು ನನ್ನ ಹತ್ರ 2016 ಆ ಟೈಮಲ್ಲಿ ಸಿವಿಯರ್ ಹಾರ್ಟ್ ಫೇಲ್ಯೂರ್ ಆಗಿ ಬಂದಿದ್ದರು. ಆವಾಗ ನಾವು ಫಸ್ಟ್ ಟೈಮ್ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ 2016ರಲ್ಲಿ ಮಾಡಿದ್ದು. ಸೊ 2016 to 2021, 22 ತುಂಬ ಹೆಲ್ತಿ ಆಗಿದ್ರು, ಏನು ಪ್ರಾಬ್ಲಮ್ ಇರಲಿಲ್ಲ. ಸೊ 22 ಅಲ್ಲಿ ಒಂದ್ಸಲ ಕೋವಿಡ್ ಆಯಿತು. ಕೋವಿಡ್ ಆದಮೇಲೆ, I am not relating to that, but Covid ಆದಮೇಲೆ ಪ್ರಾಬ್ಲಮ್ ಸ್ಟಾರ್ಟೆಡ್. ಅದು ಬ್ಲಡ್ ವೆಸಲ್ಸಲ್ಲಿ, ಅಂದರೆ ನಾವು ಗ್ರಾಫ್ಟ್ ವ್ಯಾಸ್ಕುಲೋಪತಿ ಅಂತ ಕರಿತೀವಿ, ಬ್ಲಡ್ ವೆಸಲಲ್ಲಿ ಬ್ಲಾಕೇಜ್ ಶುರುವಾಯಿತು. ಅದು one of the complication of post transplant. ನಾವು ಹೆಂಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಅದೇ ಥರ ಬ್ಲಡ್ ವೆಸಲ್ ಬ್ಲಾಕ್ ಆಯಿತು. ಅದು ಬೇರೆ ಹಾರ್ಟ್ ಅಟ್ಯಾಕ್ ಆದಾಗೆಲ್ಲ ಬರೀ ತುಂಬ ಡಿಸ್ಕ್ರೀಟ್ ಬ್ಲಡ್ ವೆಸಲ್ ಬ್ಲಾಕ್ ಇರುತ್ತೆ, ಇದು ಹೋಲ್ ಬ್ಲಡ್ ವೆಸಲ್ ಬ್ಲಾಕ್ ಆಗಿಬಿಡುತ್ತೆ. ಆ ಥರ ಆಗಿ ನಮಗೆ ಎರಡು ಆ್ಯಂಜಿಯೋಪ್ಲಾಸ್ಟಿ ಮಾಡಿದ್ರು ಅದನ್ನ ನಾವು ಫ್ಲೋ ಎಸ್ಟಾಬ್ಲಿಷ್ ಮಾಡೋಕ್ಕಾಗಲಿಲ್ಲ ಸರಿಯಾಗಿ. ಸೊ ಆಮೇಲೆ ಪುನಃ ರೀಬ್ಲಾಕಿಂಗ್ ಚಾನ್ಸಸ್ ಜಾಸ್ತಿ ಆಯಿತು, ಅದರಿಂದ ಹಾರ್ಟ್ ಡಿಸ್ಫಂಕ್ಷನ್ ಆಯಿತು. ಸೊ ಅದು ಸೆಕೆಂಡ್ ಟ್ರಾನ್ಸ್ಪ್ಲಾಂಟ್ಗೆ ಪ್ಲ್ಯಾನ್ ಮಾಡಿದ್ರು. So second transplant 2023 ಡಿಸೆಂಬರಲ್ಲಿ he underwent second transplant. After second transplant ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಯಿತು, ಅಂದರೆ ಬ್ಲೀಡಿಂಗ್ ಎಪಿಸೋಡ್ಸ್ ಜಾಸ್ತಿ ಆಯಿತು, ಮತ್ತು ಒಂದು ಎಪಿಸೋಡ್ ಆಫ್ ರಿಜೆಕ್ಷನ್, ಯಾಕಂದರೆ ಆಲ್ರೆಡಿ ಸೆಕೆಂಡ್ ಟ್ರಾನ್ಸ್ಪ್ಲಾಂಟ್ ಆದ್ದರಿಂದ ಒಂದು ರಿಜೆಕ್ಷನ್ ಆಯಿತು. ಅದನ್ನು ನಾವು ಕ್ಲೋಸ್ ಸರ್ವೆಲೆನ್ಸ್ ಮಾಡಿ ಮ್ಯಾನೇಜ್ ಮಾಡಿದ್ವು. So after that is doing well. So ಇವಾಗ 6 months of transplant, second biopsy ಮಾಡಿದ್ದೀವಿ, ಬಯಾಪ್ಸಿನೂ ನಾರ್ಮಲ್ ಇದೆ. So is doing well after second transplant.
Thank you, sir.